ಇಂದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಒಂದು ಬಿಗ್ ಡೇ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಇವತ್ತು ಜೈಲೋ ಅಥವಾ ಬೇಲೋ ಎನ್ನುವಂತಹ ನಿರ್ಧಾರ ಆಗಲಿದೆ. ಇನ್ನ ಈ ಒಂದು ನಿರ್ಧಾರವನ್ನ ಮಾಡಲಿದೆ ನ್ಯಾಯಾಲಯ. ಇಂದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಬಿಗ್ ಡೇ, ಬೇಲೋ ಜೈಲೋ ನಿರ್ಧರಿಸಲಿದೆ ನ್ಯಾಯಾಲಯ. ನಾಲ್ಕು ಕೇಸ್ ಪೈಕಿ ಪ್ರಕಟವಾಗಲಿದೆ ಒಂದು ಪ್ರಕರಣದ ತೀರ್ಪು. ಕೆಆರ್ ನಗರದ ಮಹಿಳೆಯ ಮೇಲಿನ ಕೇಸ್ನ ತೀರ್ಪು ಕಾಯ್ದಿರಿಸಿತ್ತು. ವಾದ ಪ್ರತಿವಾದವನ್ನ ಆಲಿಸಿದಂತಹ ನ್ಯಾಯಾಲಯ ಜುಲೈ ಮೂವತ್ತಕ್ಕೆ ತೀರ್ಪನ್ನ ಕಾಯ್ದಿರಿಸಿತ್ತು. ಈ ಸಂಬಂಧ ಇಂದು ನಿರ್ಧಾರವಾಗಲಿದೆ ಪ್ರಜ್ವಲ್ನ ಮುಂದಿನ ರಾಜಕೀಯ ಭವಿಷ್ಯ. ಇಂದು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಮಾಡಿದಂತಹ ವಿಡಿಯೋ ಫೋಟೋಗಳೇ ಮುಳುವಾಗಿರುವಂತದ್ದು ಪ್ರಜ್ವಲ್ ರೇವಣ್ಣ ಅವರಿಗೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ವಿರುದ್ಧ ಕೆಆರ್ ನಗರ ಮೂಲದ ಮನೆ ಕೆಲಸದ ಮಹಿಳೆ ಮೇಲಿನ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಇವತ್ತು ಅಂತಿಮ ತೀರ್ಪನ್ನ ಪ್ರಕಟಣೆ ಮಾಡಲಿದೆ. ಈ ತೀರ್ಪು ಪ್ರಜ್ವಲ್ ರೇವಣ್ಣ ಅವರ ಭವಿಷ್ಯ ನಿರ್ಧಾರ ಮಾಡೋದ್ರಿಂದ ಭಾರಿ ಮಹತ್ವವನ್ನ ಪಡೆದುಕೊಂಡಿರುವಂತದ್ದು. ಪ್ರಜ್ವಲ್ ರೇವಣ್ಣ ವಿರುದ್ಧ ಒಟ್ಟು ನಾಲ್ಕು ಕೇಸ್ಗಳಿದೆ. ಈ ನಾಲ್ಕು ಕೇಸ್ಗಳ ಪೈಕಿ ಈಗ ಮೊದಲ ಕೇಸ್, ಆ ಒಂದು ಕೇಸ್ನ ತೀರ್ಪು ಪ್ರಕಟವಾಗ್ತಾ ಇದೆ. ಇನ್ನು ಇದೇ ಕೇಸ್ನಲ್ಲಿ ಈಗಾಗಲೇ ವಾದ ಪ್ರತಿವಾದ ಎರಡೂ ಕೂಡ ಮುಗಿದಿದೆ. ಹೀಗಾಗಿ ತೀರ್ಪನ್ನ ಕಾಯ್ದಿರಿಸಿತ್ತು ನ್ಯಾಯಾಲಯ. ಬೆಂಗಳೂರಿನ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ ಇವತ್ತು ತೀರ್ಪನ್ನ ಕೂಡ ನೀಡಲಿದೆ. ಇಂದು ಪ್ರಜ್ವಲ್ ಈ ಕೇಸ್ನಲ್ಲಿ ಅಪರಾಧಿಯೋ ಅಥವಾ ನಿರಪರಾಧಿಯೋ ಅಂತ ಕೋರ್ಟ್ ಮೊದಲಿಗೆ ತೀರ್ಪನ್ನ ಕೂಡ ನೀಡಲಿದೆ. ಒಂದು ವೇಳೆ ಅಪರಾಧಿ ಅಂತ ತೀರ್ಪನ್ನ ನೀಡಿದ್ರೆ ಬಳಿಕ ಶಿಕ್ಷೆಯ ಪ್ರಮಾಣವನ್ನ ಕೂಡ ಪ್ರಕಟಣೆ ಮಾಡಲಾಗುತ್ತೆ ಇವತ್ತು. ನೋಡಿ, ಇವತ್ತು ಬಿಗ್ ಡೇ, ಮಹತ್ವದ ದಿನ ಪ್ರಜ್ವಲ್ ರೇವಣ್ಣ ಅವರ ಪಾಲಿಗೆ, ಹಾಗೆ ಪ್ರಜ್ವಲ್ ರೇವಣ್ಣ ಅವರ ಮುಂದಿನ ರಾಜಕೀಯ ಭವಿಷ್ಯಕ್ಕೆ ಅಂತಾನೆ ಹೇಳ್ಬೋದು. ಕೆಆರ್ ನಗರ ಮಹಿಳೆ ಏನು ಅತ್ಯಾಚಾರ ಆರೋಪವನ್ನು ಮಾಡಿದ್ದಾರೆ, ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ ಇವತ್ತು ವಾದ ಪ್ರತಿವಾದವನ್ನ ಈಗಾಗಲೇ ಆಲ ಆಲಿಸಿದೆ ಕೋರ್ಟ್. ಇವತ್ತು ತೀರ್ಪನ್ನ ಕೂಡ ನೀಡಲಿದೆ. ಈ ಒಂದು ತೀರ್ಪು ಏನಾದ್ರೂ ಪ್ರಜ್ವಲ್ ರೇವಣ್ಣ ಈ ಒಂದು ಕೇಸ್ನಲ್ಲಿ ಅಪರಾಧಿ ಅಂತ ಏನಾದ್ರೂ ಘೋಷಣೆ ಮಾಡ್ತು, ತೀರ್ಪನ್ನ ನೀಡ್ತು ಅಂತ ಹೇಳಿದ್ರೆ ಬಳಿಕ ಶಿಕ್ಷೆಯ ಪ್ರಮಾಣವನ್ನ ಕೂಡ ಪ್ರಕಟಣೆ ಮಾಡಲಾಗುತ್ತೆ. ಅದು ಎಷ್ಟು ವರ್ಷ ಹೇಳಕ್ಕಾಗಲ್ಲ.
ಇನ್ನ ನಾಲ್ಕು ಕೇಸ್ಗಳಲ್ಲಿ ಒಂದು ಕೇಸ್ನ ತೀರ್ಪು ಇವತ್ತು ಪ್ರಕಟಣೆ ಆಗ್ತಾ ಇರುವಂತದ್ದು. ಇನ್ನು ಈ ಶಿಕ್ಷೆಯ ಪ್ರಮಾಣದ ಬಗ್ಗೆ ವಾದ ಪ್ರತಿವಾದ ಕೂಡ ನಡೆಯಲಿದೆ. ಆಮೇಲೆ ಗರಿಷ್ಠ ಶಿಕ್ಷೆಯನ್ನು ಕೂಡ ವಿಧಿಸಬೇಕು ಅಂತ ಪ್ರಾಸಿಕ್ಯೂಷನ್ ಪರ ವಕೀಲರು ವಾದವನ್ನ ಕೂಡ ಮಂಡನೆ ಮಾಡಲಿದ್ದಾರೆ. ಕಡಿಮೆ ಶಿಕ್ಷೆಯನ್ನ ವಿಧಿಸಬೇಕು ಅಂತ Prajwal Revanna ಪರ ವಕೀಲರು ಪ್ರತಿವಾದವನ್ನ ಕೂಡ ಮಂಡಿಸಲಿದ್ದಾರೆ. ಇನ್ನ Prajwal Revanna ವಿರುದ್ಧ ಸಂತ್ರಸ್ತೆ ಕೊಟ್ಟಂತಹ ಹೇಳಿಕೆಯನ್ನ ಕೂಡ ನೀಡಿದ್ದಾರೆ. ಜೊತೆಗೆ ಪ್ರಜ್ವಲ್ ತಾನೇ ಚಿತ್ರೀಕರಿಸಿಕೊಂಡಿದ್ದಂತಹ ವಿಡಿಯೋ ಫೋಟೋಗಳು ಕೂಡ ಸಾಕ್ಷ್ಯಗಳಾಗಿದೆ ಇಲ್ಲಿ ಈ ಒಂದು ಪ್ರಮುಖವಾದಂತಹ ಕೇಸ್ನಲ್ಲಿ. ಪ್ರಜ್ವಲ್ ಮಾಜಿ ಕಾರ್ ಚಾಲಕ, ಇನ್ನ ಕಾರ್ತಿಕ್ ಕೂಡ ಈ ಕೇಸ್ನಲ್ಲಿ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಅನ್ನ ನೀಡಿದ್ದಾರೆ, ಸಾಕ್ಷಿಯಾಗಿದ್ದಾರೆ. ಮಾಜಿ ಪ್ರಧಾನಿ ದೇವೇಗೌಡರ ಮೊಮ್ಮಗ ಕ್ರಿಮಿನಲ್ ಕೇಸ್ನಲ್ಲಿ ಅಪರಾಧಿ ಆಗ್ತಾರೋ ಇಲ್ವೋ ಅನ್ನೋದು ಇವತ್ತು ನಿರ್ಧಾರವಾಗ್ತಾ ಇದೆ. ಇನ್ನ ಪ್ರಜ್ವಲ್ ರೇವಣ್ಣಗೆ ನಾಲ್ಕು ವರ್ಷಕ್ಕಿಂತ ಹೆಚ್ಚಿನ ವರ್ಷ ಜೈಲು ಶಿಕ್ಷೆ ಆದ್ರೆ ಪ್ರಜಾಪ್ರತಿನಿಧಿಯ ಕಾಯ್ದೆಯ ಪ್ರಕಾರ ಅದಾದ ನಂತರ ಆರು ವರ್ಷಗಳವರೆಗೂ ಕೂಡ ಚುನಾವಣೆಗೆ ಸ್ಪರ್ಧೆ ಮಾಡುವಂತಿಲ್ಲ. ಹೀಗಾಗಿ ಇಂದು ಪ್ರಜ್ವಲ್ ಅಪರಾಧಿ ಆಗ್ತಾರೋ ಅಥವಾ ಖುಲಾಸಿ ಆಗ್ತಾರೋ ಎಂಬುದರ ಮೇಲೆ ಅವರ ರಾಜಕೀಯ ಭವಿಷ್ಯ ಕೂಡ ನಿಂತಿರುವಂತದ್ದು ಕಾದ್ ನೋಡ್ಬೇಕಾಗುತ್ತೆ, ತೀರ್ಪು ಏನಾಗುತ್ತೆ ಅಂತ.